ಭೂಮಿ ಮತ್ತೇನೈತ್ರಿವ ಎಲ್ಲ ಮುಡ್ಸೆಟ್ಟಾಗ್ತಾವಪ್ಪ ತಿಳಿಸುವ ತೆರಿ ಹೊಡಿತೈತೋ ತಮ್ಮ ನೀರಿನ ತೆರಿ ಹೊಡೆದ ಹೊಡೆದ ನರಿಗರ್ತತಿ ನೀರಿನ ದಾಂಡ್ಯ ಬಳಿಕ ತಮ್ಮ ನೀರ ಮುಡಚಟ್ಟಾಗ ಒಮ್ಮೆ ಎಲ್ಲ ಸುಣ್ಣ ಮುಡಿ ಹಾರಿಸಿಕೊಂಡ್ರೆ ಎಪ್ಪ ಇರೋ ಎಲ್ಲ ಗುಳುಗಳು ಯಾಕೆ ನಡೆಸಿದೀನಿ ಪಕ್ಕ ಹಾರಿಸಿ ಆಗಂಗಿಲ್ಲ ಅದನ್ನ ಕೈಯಾಗ ಬಿಡುದೇ ಅವ ಸುನುಮುರಿ ಬಂದ ಹೋಗ ನಮ್ಮ ಬಾಯ ಮಾಡುವಾಗ ಒಂದು ತಿನ್ನುದಾಗ್ಲಾ ಕತ್ತದ್ರಿ ಇನ್ನ ಗಿಡ ಹೆಂಗ ಮುಡ್ಚೆಟ್ಟಾಗ್ತದ ತಿಳಿಸು ಈ ಗಿಡ ಸಣ್ಣದ ಇದ್ದಾಗ ಅದಕ್ಕ ಏನೋ ಅಲ್ಲಿ ಆಗುವುದೇ ಜರ ಗಿಡ ಬೆಳದ ನೀಟಾಗಿ ನಿತ್ಯಾಗ ಇದರ ಒಳಗ ಅಂಟ ಆಗಿ ಸೋರತ್ತೈತಿ ಗಿಡದ ಒಳಗ ಅಂಟಾಗಿ ಆಗಿ ಸೋರತ್ತೈತಿ ಮುಡಚ ಎನ್ನ ಭೂಮಿ ಹೆಂಗ ಆಗ್ತದಪ್ಪ ಕೇಳಪ್ಪ ಈಗ ಭೂಮಿ ಸೌಳೆ ಏರಿಯತ್ ಅಂತನ ರೈತ ಕೇಳೋ ಹೊಲದಾಗ ಸೌಳಏ ಆದಂಗ ಈಗ ಈ ತಿಂಗಳದಾಗ ಐದ ದಿವಸ ಹೆಣ್ಣ ಮುಡ್ಚೆಟ್ಟ ಆಗತ್ತ ಅಕ್ಕಿ ಮುಡ್ಚತಿ ಅಂದಾಗ ಬಂದಿ ನೀನು ಜಗದಾಗ ಎಲ್ಲಿ ಕಂದ್ರ ಎಲ್ಲಿ ಇರ್ತಿದ್ಯಪ್ಪ ಏನಾಯ್ತು ಏನಾಯ್ತ ಮುಂದೆ ಅಲ್ರಿ ಬಾಗಪ್ಪ ಅದ ಆಕಿಗೆ ಮೈಲಿಗೆ ಮುಡ್ಚಟ್ಟ ಅಕ್ಕಿಗ ಐತೆನಾಂಟ್ಲಿ ನೀ ಬಂದದಿ ಜಗದಾಗ ಎಂತ ಹುಳು ಇಂಥವು ಇರ್ಲಿಕ್ಕಂದ್ರೆ ಹಾಡ್ಲಕ್ಕ ಸುದ್ದಿ ತಗದ ಬಿರಿ ಹಾಡ್ಲಕ್ಕೂ ಬರ್ತಿದಿಲ್ಲ ನೀವು ಒದರ್ಲಕ್ಕೂ ಅದಕ್ಕೆ ಈಗ ಸದಾ ಮಕ್ಕಳಾಗತ್ತಾವತ್ತ ನೋಡ್ರಿ ಮಕ್ಕಳ ನಮ್ಮ ಸೀರೆ ಒಳಗ ಯಾಕಿ ಬಾಗಪ್ಪ ಜಾ ಮಾತ್ ಏನ್ ಮಾತಾಡ್ಲತ್ತೀನಿ ತಿಳಿಯಾಗಿ ಇಟ್ಟು ಮೊದಲ ಅರ್ಬೇಕಲ್ಲ ನಾವ್ ಏನ್ ಅಂದಿವು ನಮ್ಮ ಶರೀರ ಅನ್ನುವಂತ ಸೀರಿ ಒಳಗ ನಿನ್ನ ಜೀವಾತ್ಮ ಮೆಟ್ಟ ಮಕ್ಕಳಾಗಂಗಿಲ್ಲ ಬಿಡಂಗಿಲ್ಲ ಅಂದಿಲ್ಲ ಇರ್ಲಿ ಇಟ್ಟು ಮೀರಿ ಆದ್ರೂ ಯಾಕೋ ನಿಮ್ ಮಕ್ಕಳ ನಮ್ಮ ಗಣ ಇದ್ರ ನಮ್ಮ ಮಕ್ಕಳಾಗ ನಿನಗೊಂದು ಭ್ರಮೆ ಪಡದ ಒಂದೊಂದು ಮಾತು ಕೇಳುನು ಈಗ ಒಂದ್ ತಗದಾಗಿ ಎಷ್ಟೋ ಮಂದಿ ನೋಡು ಹುಡುಗ ಹುಡುಗಿ ಲಗ್ನ ಆಗಿರ್ತೈತಿ ಹೌದು ಹೌದು ಹುಡುಗ ಹುಡುಗಿ ಲಗ್ನ ಆಗಿರ್ತೈತಿ ಆರಾರು ವರ್ಷ ಗಂಟ್ಲಿ ಆಗತ ಮಕ್ಳಾಗಿರಂಗಿಲ್ಲ ಮನೆಯಾಗ ಇಲ್ಲ ಇದೇನು ಹುಟ್ಟಿಸಿಕೊಂಡ್ ಹೇಳತ್ತಿಲ್ಲ ಬಾಗಪ್ಪಜಾ ನೀ ಅಂದದಾಗಿ ಹೇಳತ್ತಿನ ಬಿಡಬೇಡ ಮನಿ ಒಳಗ ಆರಾರು ವರ್ಷ ಆಗಿತ್ತೈತಿ ಮಕ್ಕಳಾಗಿರಂಗಿಲ್ಲ ಇಲ್ಲ ಅವಾಗ ಹಿರಿಯರು ಒಂದು ಮಾತು ಹೇಳ್ತಾರ ಏನಂತ ಹೇಳ್ತಾರೆ ಹಿರಿಯರು ತಮ್ಮ ಲಗ್ನ ಆಗಿ ಆರು ವರ್ಷ ಆಗೈತಿ ಆಗೈತಿ ಯಾಕೋ ಮಕ್ಕಳಾಗುವಲ್ವ ಆಗಲ್ವ ದೇವ್ರ ಹರಿಕೆ ಅದು ಉಳದತ್ತೆ ನೋಡ್ರಿ ಲಾಸ್ಟ್ ಬೇಡ್ಕೊಂಡ್ರಿ ನೋಡ್ರಿ ಅಂದಾಗ ದೇವ್ರ ಹರಿಕೆ ಮುಟ್ಟಿಸುದಾತ್ ಆಯ್ತಲ್ಲ ದೇವ್ರ ಆತ ದೀಂಡ್ರ ಆತ ಹರಿಕೆ ಆತ ಪೂಜೆ ಆತ ದೊಡ್ಡ ದೊಡ್ಡ ಎಲ್ಲ ದೇವ್ರ ದೀಂಡ್ರ ಮುಗಿದು ಮುಗಿದು ಇಷ್ಟೆಲ್ಲ ಆದ ಬಳಕು ಏನಾಗ್ತೈತಿ ಮಕ್ಕಳ ಆಗದಿದ್ದಂದ್ರ ಏನ್ ಮಾಡ್ತಾರ അല്ല ഒന്ന് മാത് ഹരി ಎಲ್ಲ ದೇವ್ರ ಮಾಡಿದಿವ್ ದಿಂಡ್ರಾ ಮಾಡಿದ್ವಿ ಯಾಕೋ ಮಕ್ಕಳಾಗುವಲ್ವ ಹೌದು ಮತ್ ನೋಡಿ ಯಾನ ದೋಷ ಐತಿ ಗಂಡ ಹೆಂಡತಿ ಒಳಗ ಹೌದು ಹೌದು ಕಾಮಗ ದೊಡ್ಡ ದವಾಖಾನಿಗೆ ಹೋಗಿ ಬರುವವ್ರ ಇಬ್ಬರು ಮಾಡ್ರೆ ಹಿರಿಯ ದೊಡ್ಡ ದೊಡ್ಡ ದವಾಖಾನಿಗ್ ಹೋಗಾನೆ ನೀವು ಭಾಗಪಾಜ ಏನ್ ಮಾಡಿದ ಏನ್ ಮಾಡಿದ್ರಿ ಆಯ್ನ ಕರ್ಕೊಂಡು ಹೋದ ದವಾಖಾನಿಗೆ ಕರ್ಕೊಂಡು ಹೋದ ಆರು ವರ್ಷ ನನೆಯ ಮಕ್ಕಳಾಗುವಲ್ಲಿ ಹೇಗಿವ್ರಿ ದೇವ್ರ ದಿನ ಎಲ್ಲಾ ಮಾಡಿದಿವಿ ಯಾಕಾಗುವಲ್ವ ಹೌದು ನೋಡ್ರಿ ಅಂದಾಗ ಡಾಕ್ಟರ್ ತಿಬಾಳ್ ಶೇನೆ ಇದ್ದಲಕ್ಕೆ ಹೌದು ಹೌದು ಆ ತಟ್ಟು ಓದಿತ್ತು ಎರಡು ತನ್ನ ಬಾಡಿ ಸ್ಕ್ಯಾನ್ ಮಾಡ್ಲೇಕ್ಕೆ ಒಟ್ಟು ಚೆಕ್ ಹೈ ಎಲ್ಲ ತಲೆ ಹಿಡಿದು ಮ್ಯಾಗಿಲ್ ದನ್ ಚೆಕ್ ಆತಲ್ಲ ಚೆಕ್ ಆತು ಆವಾಗ ಡಾಕ್ಟರ್ ತಿ ಸುಮ್ಮ ಕುndಿರಲಿಲ್ಲ ಏನು ಮಾಡತಾಳೋ ಅಕಿ ಅಂದಳು ಬಾಗಪ್ಪ ಜನ ಕರೆದು ಆ ಏನು ಅಂತ ನೋಡಪ್ಪ ತಮ್ಮ ಬಾಗಪ್ಪ ಹಾ ಹಿಂಗೆ ಹೇಳಿ ಡಾಕ್ಟರ್ ತಿ ಹೇಳಾತೀನಿ ನನಗ ಹೌದಲ್ಲ ನೋಡಿ ಮಕ್ಕಳು ನಿಮಗೆ ಆಗತಾವ ಅಡ್ ಖರೆ ನಮ್ಮಲ್ಲಿ ಒಂದೊಂದು ಡೋಸ್ ಅದಾವು ಯಾವೋ ಒಂದು ಡೋಸಿಗೆ ಇಪ್ಪತ್ತು ಸಾವಿರ ರೂಪಾಯಿ ಆಗ್ತೈತಿ ಹಿಂಗ ಮೂರು ತಿಂಗಳ ಮೂರು ಡೋಸ್ ತಗೋಬೇಕು ನೀ ತಗೋಬೋದಿಲ್ಲ ಯಾರ ನಿನ್ನ ಹ್ಯಾಂಡಿ ಕೊಡಬೇಕು ಹೌದಿಲ್ಲ ಅಂದಾಗ ಇವು ಬಾಗಾಪಜಾ ಅನ್ನತನ ಇಲ್ಲ ದಲು ಇಪ್ಪತ್ತು ಸಾವಿರ ಹಾಂ ನಾಲ್ವತ್ತು ತಗೋರಿ ಕರೆ ರೀ ನಾ ಅಪ್ಪ ಆಗ್ಬೇಕು ಹಿಂಗೆ ಇದ್ದೀವಲ್ಲ ಬಲ್ಲಿಗೆ ಆಕೆ ಡಾಕ್ಟ್ರ ತ್ಯಾ ಅದು ಅಲ್ದ ಇನ್ನೊಂದು ಮಾತು ಹೇಳ್ತಾಳ ಆಕೆ ಹಾಂ ಎಲ್ಲಿ ಹೇಳ್ತಾಳು ಯಪ್ಪ ಹಾ ಏನೋ ಚೆಕ್ ಮಾಡಿ ನಿಂದ ತಗದ ನೀನ್ ಹ್ಯಾಂಡ್ತಿ ಕುಡ್ತಿವ್ ಏನೋ ನಿನ್ನಿಂದ ಆದ್ರ ಹಾಂ ಇರ್ಲಿಕ್ಕಂದ್ರ ಬೇರೆ ಟೂಬ್ಗಳ್ ಫ್ರೀಜ್ನಾಗೇರಿ ಬೀಜ ಇಟ್ಟಿದ್ದು ಏನೋ ನಿನ್ ಔಷಧಿ ಆದ್ರ ಹಾಂಗ ಇರ್ಲಿಕ್ಕಂದ್ರ ಹಿಡದಿಟ್ಟು ಔಷಧಿಗಳುದ್ ವಿನ ಔಷಧಿ ಸುದ್ದಿ ನೀನ ಮಾತಾಡಿದಿವಿ ಬಾಗಪ್ಪ ನೀನು ಮಾತು ಮಾತ ಡಾಕ್ಟರ್ ತೀಗ ಏನಿ ಅಲ್ರಿ ಮೇಡಮ್ ಅಂದಳಿ ಮೂರು ತಿಂಗ್ಳು ನಿಮ್ಮಲ್ಲಿ ಕೋರ್ಸ್ ಮಾಡ್ರಿ ಮಕ್ಳು ಆಗ್ತಾವಲ್ಲತಿರಿ ನೀವು ಹೇಳಿದ್ದಿರಿ ನೀವು ಆರು ವರ್ಷ ತಗಲ ರಾತ್ರಿ ಕೂಡಿಯ ಕೋರ್ಸ್ ಕೊಡ್ಲತ್ತಿಯನ್ ಮನೆಯಾಗ ಕೌದಿ ಹರಿದು ಚಿಪ್ಪಡ್ಡೆ ಆಗೋಲ್ಲೂ ಗೌಂದಿ ಹರ ಹೋಗೈತಿ ಹಗ್ಲಕ್ಕೆ ಹಿಡ್ಕೊಂಡು ಹೌದಿಲ್ಲ ಆದರೂ ಇನ್ನತನ ಆಗವಲ್ಲು ಹೌದು ಹೌದು ಮೂರು ತಿಂಗಳು ನಿನ್ನ ಕೋರ್ಸದಾಗ ಏನು ಆಗ್ತಾವ ಆಕೆ ಅಂದಳು ಅವ್ನ ಕೈಲಿ ಆಗ್ಲಾರ್ದ ಇಲ್ಲಿ ಅಂದಳು ಆಕೆ ಹೌದು ಹೌದಿಲ್ಲ ಖರೆ ಹಂಗೆ ಎಟ್ಯಾಟೋ ಮಂದಿಗೆ ಔಷಧ ಬಿಡ್ಲಕ್ಕಾಗಿನೂ ಕೆಲಸ ಕೊಟ್ಟಿಲ್ಲ ಕೊಟ್ಟಿಲ್ಲ ಬಾಗಪ್ಪ ಎಲ್ಲ ನೆನಪಲ ಹಂಗೇನು ಮಾತಾಡ್ಲಾಕ್ ಹೋಗ್ಬೇಡಪ್ಪ ಬೇಡ ಮುದ್ದೆ ಯಾರಾದ್ರೆ ಸಿಕ್ಕಾದ ಮೇಲೆ ನಿಮ್ ಫೋಟೋ ಹಾಕೊಂಡು ತಿರ್ಗಬೇಡ್ರಿಪ್ಪ ಹಂಗ ಮಾಡ್ಬೇಡ್ರಿ ನಾಲ್ಕು ಮಂದಿ ಹಾ ಸಿಕ್ಕಾ ಒಬ್ಬರದ ಬೇರೆ ಫೋಟೋ ನಿಮ್ದು ಹಿಂಗಾಗಿರ್ಬಾರೀ ನಿಮ್ಮ ಇದು ವಾಲದ ಕಾಕಾ ಒಬ್ಬ ಐವತ್ತು ರೂಪಾಯಿ ತಂದ ನೀವರ ಮಗಳನ್ನ ಹಾಡ್ಕಿ ಕೇಳ್ತಾಳಂತ ಮನಿಯಾಗ ಶಿವಸ ಕಾಕ ಅಪ್ಪನ ಬೆಳ್ಳೂರ್ ಅಂತ ಕೇಳ್ರಿ ಇದ್ರಂಗ ರೂಪಾಯಿ ಕ್ವಾಟ್ರ ನಾವು ಹಾಡಾಗುಂಬಾ ಆಭಾರಿ ಆಗತ್ತೀನಿ ಲಕ್ಷ್ಮೀ ವಾಸ ಇರ್ಲಿ ಆವಾಗ ಹೌದು ಏ ತುಂಬಾ ಆಭಾರಿ ಆಗುವೇನೋ ನಿನ್ನ ಗಂಡ ಹಾಡವ್ರು ಏನೇನು ಹೇಳ್ತಾರೆ ಕೇಳಿ ಚಂದ್ರ ಬಾಳ ಬಹಳ ದೊಡ್ಡವಂತ ಹೇಳ ಚಂದ್ರದೇವ ದೊಡ್ಡವಲ್ಲ ತಿಳಸುವೇ ತ ನಿಮ್ಮ ಚಂದ್ರಗೊಬ್ಬ ಶ್ರಾಪ ಕೊಟ್ಟಿದ್ದ ಕೇಳ್ರಿ ಆವಾಗ ಆ ಸ್ವತಃ ದಕ್ಷ ಬ್ರಹ್ಮ ಶ್ರಾಪ ಕೊಟ್ಟಿದ ಚಂದ್ರ ದೇವಾಗ ಚಂದ್ರ ಮಗ ತಮ್ಮ ಇಪ್ಪತ್ತೇಳ ಹ್ಯಾಂಡ್ರೂ ಹೌದಲ ಇಪ್ಪತ್ತೇಳರ ಒಳಗ ಸಣ್ಣಕ್ಕೆ ಹೆಣ್ತಿ ಇದ್ರು ಅವಾಗ ಅಕ್ಕಿ ರೋಹಿಣಿ ಅಂತ ಕರೆಯುತ್ತಿಂತ ರೋಹಿಣಿ ಮ್ಯಾಲ ಮಾಳ ಮಾಯ ಹೌದಲ್ಲ ಇಪ್ಪತ್ತಾರು ಮಂದಿ ಹೋಗಿ ಹೇಳ್ತಾರೋ ಹಿಂಗ ಸ್ವತಃ ಅಪ್ಪ ದಕ್ಷ ಬ್ರಹ್ಮನ ಮನೆಗೆ ಹೋಗ್ಯಾರೋ ಆಗ ಬರೆ ರೋಹಿಣಿ ಅಟ್ಟ ಮಾಯಾ ಅದಾನಂದ್ರು ದಕ್ಷ ಬ್ರಹ್ಮ ಚಂದ್ರದೇವ ಹೇಳುತ್ತೇಳ್ತಾರ ಏ ಎಲ್ಲ ಹೆಂಡ್ರಿ ಒಂದೇ ಸೌನೆ ಇರಬೇಕು ಇರದಿದ್ರೆ ಶ್ರಾಪ ಕೊಡ್ತ ನಂದು ಚಂದ್ರೆ ಆಗ ಎಷ್ಟ ಪರಿ ಹೇಳಿದಾರ ಚಂದ್ರ ಮಾತ ಕೇಳಲೇ ರಕ್ಷ ಬ್ರಹ್ಮ ಸ್ರಾಪ ಕೊಟ್ಟ ನಪ್ಪ ಚಂದ್ರ ದೇವಗ ನಿನ್ನ ಶರೀರ ಎಲ್ಲ ಕುಷ್ಠ ರೋಗ ಹತ್ ಕೊಟ್ಟದ ಸ್ರಾಪ ಮಾತ್ರ ಹುಷಿಯ ಹೋಗಲಿಲ್ವಾ ಆವಾಗ ಶರೀರ ಎಲ್ಲ ರೋಗ ಹತ್ತಿ ಕಿವ ರಕ್ತ ಬಸಿಯತ್ತ ಮತ್ತೇನಾಯ್ತು ಚಂದ್ರ ದೇವ ಓಡಿ ಹೋಗಿ ನಿತ್ತನ ಕೇಳ್ರಿ ಆವಾಗ ಪರಮಾತ್ಮನ ಮುಂದ ನಿತ್ತ ಕೇಳ ಪರಮಾತ್ಮನ ಮುಂದ ನಿತ್ತ ಚಂದ್ರ ಕೇಳ್ತಾನು ಏನ್ ಹೇ ಕುಷ್ಠರೋಗ ಹತ್ತಿರದಪ್ಪ ನನ್ನ ಮೈಯಾಗ ಇದನ್ನ ಎಲ್ಲಿ ತೊಳ್ಕೊಲಿ ಅಂತ ಕೇಳಿದ ಆಗಿನ ಗಳಾಗ ಸ್ವತಃ ಪರಮಾತ್ಮ ಹೇಳ್ತಾನ ಹೊಳ್ಳಿ ಚಂದ್ರ ಜೀವ ರಾಸಿದ ಪಾಪ ತೊಳಿ ಎತ್ತಾಳ ಗಂಗಾ ಏ ಅದೇ ಗಂಗಾ ಅದಾಳ ನನ್ನ ನೆತ್ತಿಯ ಒಳಗ ಅಮ್ಮ ನೀನು ಹೋಗಿ ಕೊಂಡ್ರ ಅಂದು ಆಕೆಯ ಮಗಳಾಗೆ ಆಗೇ ಆಕೆಯ ಮಗಳ ಹೋಗಿ ಕುತ್ರ ಆಕೆಯ ನೀರ ಬೀಳತು ಆಕಿ ನೀರ ಮಾತ್ರ ಬಿದ್ರ ಚಂದ್ರ ನಿನ್ನ ತೀಮ ನಿನ್ನ ಕುಸ್ತ ರೋಗ ತೊಳದ ಹೋಗ್ತೈತಿ ಆವಾಗ ನಿಮ್ಮ ರೋಗ ತೊಳಕೋಲಾಕ ಬಂದ ಡಗೇರಿ ಏನ್ ಏ ನಮ್ ಕೈಯಾಗ ಡೋಗಿರಿ ಅಂತ ನಮಗೆ ಅಜ್ಜ ನೀ ಅಜ್ಜ ನಿನ್ನ ರೋಗ ತೊಳಕೊಲಾಕ ಬಂದ ನೀವು ನಮ್ಮ ಬುಡಕ್ ಡೊಗಿರಿ ಇದನ್ನ ಡೊಗಿಯುದು ಖರೀನೈತಿ ಮತ್ವ ಸಾಕ್ಷಾತ್ ಪರಮಾತ್ಮನ ಜಡಿ ಒಳಗ ಗಂಗಾ ಕುತ್ತ ಗಂಗಾನ ಮಗ್ಲಾಗ ಬಂದ ಕೂತ ನೀವ ಅದಕ್ಕ ನನಗ್ ಹತ್ತಿರುವಂತ ರೋಗ ತೊಳ್ಕೊಲಾಕ ಇನ್ನೊಂದ್ ಮಾತ್ ಹೇಳಿ ಗಂಡ ಏನಂತ ಹೇಳ್ತಾರಿ ಜಗತ್ತಿನೊಳಗ ತಾಯಿ ಶಿಕ್ಷಣ ಚಲೋದಲ್ಲತ್ತ ಓಮ್ ಅಪ್ಪ ದೊಡ್ಡ ಮಾತು ಹೇಳತಾರ ಹೇಳ್ದ ಅಪ್ಪ ಹಾ ಅಪ್ಪ ದೊಡ್ಡ ದೊಡ್ಡವಂತ ಅಪ್ಪನಿಂದ ಎಲ್ಲಾ ಆಗೈತಿ ಅಂತ ಹೇಳತಾರ ಹೇಳ್ತಾರಿ ಅದಕ್ ನಾವ್ ಏನನ್ ಬೇಕಾಗೈತಿ ಸರಿಯಾಗಿ ಅವ್ರಿಗೆ ಅಜ್ಜಾಗ ಈ ಅಪ್ಪ ಅಂದಿರ್ಲಿ ಇನ್ನೊಂದ್ ಮಾತ್ ಹೇಳಿ ಬಾಗಪ್ಪ ಅಜ್ಜ ಮತ್ತೇನ್ ಹೇಳಿ ఏనో నైి హిడీస దీపస్థానో పెట్రోల్ ఊచి పెట్రోల్ అలా బాగా పజా ఎట్రే మళ్ళది ದೀಪಾ ನಾ ನಾಯಿ ಉಚ್ಚಿ ಅಂದ್ರ ಪೆಟ್ರೋಲ್ ಇದ್ದಂಗ್ ಹೇಳ್ತಿ ಬರೀ ನಿನ್ನ ರೋಗ ತೊಳಿಬೇಕಾದ್ರೆ ಏನ್ ಮಾಡ್ಯಾವ್ ತಾಯಿ ನಮ್ಮ ಆಕಳ ಗೋ ಮಾತ್ರ ತಗೊಂಡ್ ಹೊಡ್ಕೋಬೇಕು ಮನಿಯಾಗ ಕುಡಿಬೇಕ ಕುಡಿಬೇಕು ಹುಲಿ ಪಟ್ಕದಾಗ ಹೊಡ್ಕೊಂಡ್ರೆ ನಾವ್ ಐತಿ ಹೇಳು ಮಾತಾ ಅದಕ್ಕ ಸಾಕ್ಷಾತ್ ಆಕಳ ಹೊಟ್ಟಿ ಒಳಗೆ ತೆತ್ತೀಸ್ ಕೋಟಿ ದೇವಾನ ದೇವತಾರ ತುಂಬಿ ಕೂತಾರ ಹೌದು ಅನಾಡ್ಲಿ ಆಕಳ ಗೋಮಾತ್ರಿ ತಗೊಂಡು ಮನಿಯೊಳಗೆ ಹೊಡೆದ್ರೀತಾರೆ ಮೈಲಿ ಮುಡ್ತಾಟ ಸೂತಕಾಯಿ ಎಲ್ಲಾ ಹೌದು ಮಲ್ ಮಲ್ಲಾಕ ಕೊಟ್ಟಿ ಮದರಿ ಗುಳಿ ತಂದಿರ್ತಿರ್ಲ ಇದ್ರ ಹೊಡಿಬೇಕು ಮನೆಯಾಗ ಇದ್ರ ಹೊಡಿಲ ಬರೋ ಹಿಂಗ್ ಹಳ್ಳದು ಈ ಗುಳಿದು ಆ ನೀ ಜಾಡ್ಸಿ ಹೊಡಿತ ನನ್ಗೆ ಅವಾಗ ಅವ ಹೇಳಿದ್ದೆ ಅಂದ್ರೆ ಅಲ್ಲಿ ಬಾಚಿ ಉಳಿರಿ ತರ್ತಿದಿಲ್ಲ ಹಾಂ ಪಲ್ಯ ಬಡ್ಗಿಯರ್ ಗಡೆ ತಗೊಂಬಿಡಲ್ಲ ಅಲ್ಲೇ ಇಟ್ಟು ಬಾನ್ ಎತ್ತನು ಭೀ ಹೌದು ಹೌದು ಜಾಡಿಸಿ ಹೊಡಿಯದು ಜಾಡ್ಸಿ ಒತ್ತದು ಇದೇನಿದು ಪಾಯಿದ ಇದು ಜಾಲಿಕಾಯಿ ಬಿಡ್ದಾಗ ನಾವು ನಾವು ಹಾಡ್ಕೆ ಮಾಡೋರು ಒಟ್ಟು ಬಡಿಯವರು ಒತ್ತವರು ಅಲ್ಲ ಅದಕ್ಕೆ ಇಲ್ಲ ಅದ್ರಲ್ಲಿ ಈಗ ಏನು ಹೇಳತ್ತ್ಯಾರ ಸ್ ಏನೈತಿ ರೀ ಏನು ಹೇಳ್ತಾರೆ ಈಗ ಏನು ತೇಳ್ತಾರೆ ಒಟ್ಟು ಈ ಪಣ ಏನ ದೀಪು ಹತ್ಬೇಕಾದ್ರೆ

ಅದಕ್ಕೆ ಇಲ್ಲಿ ಏನು ಹೇಳ್ತಾರೋ ಪಣತಿ ಬೇಕೇ ಏಗಳ ಪಣತಿ ಇದ್ದಾಗ ದೀಪ ದೀಪ ಅಂಗ ನಾ ಇದ್ದಾಗ ನಿನ್ನ ಮನೆಯಾಗ ನಿನ್ನ ದೀಪ ಹಚ್ಚಲಕ್ಕೆ ಒಬ್ಬ ತಯಾರಾಗ್ತಾನೆ ಹೌದು ಹೌದು ಇರಲಿ ದೀಪ ಹಚ್ಚವನು ಬರ ತಯಾರ ಮಾಡಲಕ್ಕೆ ನಾನು ತಕ್ಕ ಹೌದು ಬರಬೇಕು ಇರಲಿ ನಾನು ಬಿಟ್ಟೆ ಇಲ್ರಿ ಕಡ್ಯಾಕ್ಕೆ ತಯಾರಾಗ್ತತ್ತೇನ ಇಲ್ಲ ಒಂದು ಶುಕ್ಲ ಒಂದು ಶವನಿತ ಹೌದಾ ಇದರಾನ ಹಾ ಇದರ ਵੀ ನೈಜಾನ ಹೆಣ್ಣು ಮಾಯಿ ಗಣನಾಯಕ ಇದು ಮದರಿ ನಾಯಿ ಹ್ಮ್ ಮನ್ನ ನೀವು ಏನು ತಿಳ್ಕೊಂಡಿರಿ ಮತ್ತೆ ಹಾ ಇರುವಂತ ಹಾ ರೊಕ್ಕ ಏನ ಬಾಯಿ ಕಡೆ ಅನ್ಸಿಕೊಳ್ಳೋದು ಬತ್ಲ ಅಂದಿರಿ ಹಾ ಅಂದಿರಿ ಬಾ ಮद्दा ಗಂಡ ಹಾಡೋಂಗ ಹೆಣ್ಣಾಡೋರಿಗೆ ಯಾತ ಸಂಬಂಧ ಅದಕ್ಕ ಈಗ ಏನು ಹೇಳ್ತೀಯಾ ಏನು ಹೇಳ್ತಾನ ಅಜ್ಜ ಅಪ್ಪ ಬಾಳ ದೊಡ್ಡವ ಬಾಳ ದೊಡ್ಡವ ಅಂತೆ ಹೇಳಾತ್ತಾರ ಹೌದು ಅಪ್ಪ ಹೆಂಗ್ ದೊಡ್ಡವ ಏ ದೊಡ್ಡವ ಅಲ್ಲ ದೊಡ್ಡವನ ಅಕ್ಕ ಬರಂಗಿಲ್ಲ ಏ ನಮ್ಮ ಗಡಿ ಇಲ್ಲಿ ನಡೆಯಂಗಿಲ್ಲ ಅಪ್ಪ ದೊಡ್ಡವ ನೀ ಇದ್ದೆ ಅಂದ್ರೆ ಹೌದು ಅಪ್ಪ ನೀನು ಮಕ್ಕಳ ಮೇಲೆ ಮನಸ್ಸು ಮಾಡಬಾರ್ದಾಗಿತ್ತು ಮಾಡಬಾರ್ದಲ್ಲ ಇವ

ಪ್ಪ ಕೇಳು ಜನ್ಮ ಕೊಟ್ಟ ಮಕ್ಕಳ ಮ್ಯಾಲ ಮನಸ ಒಟ್ಟ ಮಾಡಬಾರದು ಹೌದವಾ ಅಂತವಂಗಷ್ಟ ಅಪ್ಪ ದೊಡ್ಡವಂತರ ಭೂಮಿ ತಿಳಿವಾಗ ಆದ್ರೆ ಚಂದ್ರಗುಪ್ತ ಅರಸ ಇದೇ ಅರಸ ಇದ್ದ ಅವನ ಹೆಣ್ತಿ ಏನು ಮಾಡ್ತಿದಳು ಈ ಮೂರು ತಿಂಗಳ ಗರ್ಭವತಿ ಇದ್ತಿ ಗರ್ಭವತಿ ಅನ್ನೋದ ತಿಳಿತಪ್ಪ ಇವಾಗ ಡಿಲೆವರಿ ಹಾಗೂ ತನಕ ಕುಂಡ್ರಬಾರ್ದು ಮಾಡ್ಲಾಕ್ ಹೋಗ್ಬೇಕಂತ ವಿಚಾರ ಏನ್ ಮಾಡ್ತಾಳ ಹನ್ನೆರಡು ವರ್ಷ ತಪ್ಪ ಮಾಡ್ಲಾಕ್ ಹೋಗ್ಯನ ಆಡವಿ ಇವ ತಪ್ಪ ಮುಗಿಸಿ ಮನೆಗೆ ಹೊಳ್ಳಿ ಬರೋರ ಒಳಗೇ ತಪ್ಪ ಮುಗಿಸಿ ಬರೋದ್ರೊಳಗ ಹೆಣ್ಣ ಮಗಳ ಹುಟ್ಟಿಳ ಹೆಣ್ಣ ಮಗಳ ಹುಟ್ಟಿ ಹನ್ನೊಂದು ವರ್ಷ ಪ್ರಾಯಕ ಬಂದಾಗ ಮುಂಜಾನೆ ಎದ್ದ ಮಗಳ ಜಳಕ ಮಾಡ್ಬೇಕು ಅಂತ ಬತ್ತಲ ಜಳಕ ಮಾಡಲಾಕ ಕತ್ತೀಳಪ್ಪ ಏ ಹುಟ್ಟಿರುವಂತ ಕುಬಸ ತಗದ ಗಾಡಿ ಮ್ಯಾಲ ಎ ಇವ ಅಪ್ಪ ತಪ್ಪ ಮುಗಿಸಿ ಬಂದ ಹೊರಗ ಈ ಅಪ್ಪನ ಬೆತ್ತೋ ತಮ್ಮ ಇಂತ ಯವ್ವ ನಾ ಹುಡುಗಿ ನಮ್ಮ ಮನೆಯೊಳಗೆ ಯಾರ ವಿಚಾರ ಮಾಡ್ತಾಳ ಮಗಳ ಅನ್ನೋದು ತರ್ಕ ಬರ್ಲಿಲ್ಲ ಕಾಸ ಅಪ್ಪ ಮನಸ ಮಾಡ್ಯಾನಪ್ಪ ಕಾಸ ಮಗಳ ಮೇಗ ಮಗಳ ಕೈಕಲ್ ಬಿದ್ದ ಹೇಳ ತಾಳೋ ತನ್ನ ಏ ಅಪ್ಪ ನೀನು ಹನ್ನೆರಡು ವರ್ಷ ತಪ್ಪಕ್ಕೆ ಮಾತ್ರ ನಾನು ಹೆಣ್ಣ ಮಗಳ ಜನ್ಮ ತಾಳಿ ನೀವು ನನ್ನ ಮ್ಯಾಲ ಮನಸ ಮಾಡಬ್ಯಾಡಪ್ಪ ಹೇಳಿದಾರ ಅಪ್ಪ ಕರುಣೆ ನೀನು ಮಗಳ ಇದ್ರ ನಾಳಿಗೆ ನೋಡಿನಿ ಆವಾಗ! ಸ್ವತ ಮಗಳ ಮ್ಯಾಲ ಮನಸ್ಸ ಮಾಡಿದ ಒಂದೇ ಗಳಿಗೆ ಮಗಳ ಗಾಬರಿಯಾಗಿ ಓಡ್ತಾಳಪ್ಪ ಅಡವಿ ಮಗಳ ಸಿಂಧಿ ಗಿಡ ಆಗಿ ನಿತ್ಳ ಹೋಗಿ ಆಡಿ ಓಡಿ ಹೋಗಿ ನೋಡ್ತಾನಿ ಗಿಡ ಅಂಬುದು ಅಪ್ಪಗ ಮಾತ್ರ ತಿಳದ ಮತ್ತೇನು ಮಾಡ್ತಾನೆ ಗಿಡ ಆದ್ರೂ ಸಹಿತ ಬಿಡಬಾರ್ದಂದು ತನ್ನ ಮಗ ಹುಟ್ಟಿ ಬರ್ಬೇಕಂದ ಆಗಿನ ಗಳಗೆಯಗ ಆ ಆ ಹೋಗಿ ಈಳಿಗೆ ಆಗಿ ಬಂದಾಗ ಚಟಕ ಆ ಆ ಏ ತಾತಕ ಚಟ್ಟಕ ಕೂಡದ ಯಪ್ಪ ಎಟ ಅದನಿಗೆ ನಡೆಸಿ ಈಗ ಮನೆಯಲ್ಲಿ ಆಯಕೊಂಡಾ ಕೇಳೋ ಕಾಕಾ ಅದು ದಾರದ ಮಹಿಮ ಹಂಗೇ ಮಾಡ್ತದ ಈಳುವೇ ದಾರು ಮರ್ಮ ಹೇಳತಿನಿ ಪಕ್ಕಾ ಲಕ್ಷ ವಿಟ್ಟ ಕೇಳಿ ಹೌದಾ ಗ್ಲಾಸ್ ಒಳಗ ಹಾಕಿ ಟೇಬಲ್ ಮ್ಯಾಲ ದಾರು ಎತ್ತಾಗ ಮೊದಲ ದಾರು ಅನ್ತೈತಿ ಅಂತ ತಮ್ಮ ದಾರು ಕುಡಿಯ ತಗ ನೋಡ ಆಮೇಲೆ ಮೊದಲು ನನ್ನ ತಗೋಬೇಕ ಆಮೇಲೆ ನಿನ್ನ ತಗೊಂಡಿರ ಏನಾಯ್ತು ಒಟ್ಟ ಗಟರ್ ಚಾಪ ಮಾಡೋ ತನಕ ಬಿಡೋದಿಲ್ಲ ಬೆತ್ತ ಆಡಸೋ ತನಕ ಬಿಡೋದಿಲ್ಲ ಹಂಗೈತಿ ಅದ್ರ ಮರ್ಮನ್ ಅದ ಸುಮ್ಮ ಖುಂಡ್ರ ಹಂಗಿಲ್ಲ ಅದ ಟೇಬಲ್ ಮೇಗ ಇಟ್ಟಾಗತೇ